ಜಾಕ್ ಮಂಜು ದಯಮಾಡಿ ವೇದಿಕೆ ಬನ್ನಿ, ಪ್ಲೀಸ್ ಬನ್ನಿ, ಪ್ಲೀಸ್ ಬನ್ನಿ. ವೆಂಕಟೇಶ್ ಸರ್ ಬನ್ನಿ. KS Vasu ಅವರು ವೇದಿಕೆಗೆ ಬರಬೇಕು ಅಂತ Sudeep ಅವರು ಆರ್ಡರ್ ಮಾಡಿದ್ದಾರೆ. ದಯಮಾಡಿ ತಡ ಮಾಡದೆ ಬಂದ್ಬಿಡ್ಬೇಕು. ಯಾಕಂದ್ರೆ ಇದು ಅವ್ರ ಕಥೆ ಇದೆ ಸರ್, ಇದು ಹುಟ್ಟಕ್ಕೆ ಅವರು ಕೂಡ ಕಾರಣ, ಮೂಲ ಕಾರಣ ಅವರು. ಹೇಳ್ತೀನಿ ಆಮೇಲೆ. ವಿಜಯಣ್ಣ ಬನ್ನಿ, ಬಾಸ್ ಹೇಳಿದ್ರು.
ಯತಿರಾಜ್ ಇಷ್ಟು ಚೆನ್ನಾಗಿ ಮಾತಾಡ್ತಾರಂತ ನನಗೆ ಗೊತ್ತಿರಲಿಲ್ಲ. ಬಹುಶಃ ಇವತ್ತಿನ ಟ್ರೆಂಡ್ ಇರ್ಬೇಕೇನೋ, ವರ್ಡ್ಸ್ are speaking more. ನನಗೆ ತಪ್ಪು ತಿಳ್ಕೊಂಬೇಡಿ, ಡಿಸಿಪ್ಲಿನ್ ಏನಿದೆ ಅದು ಬರೀ ಕಲೆ ಆಗಲಿ ಯಾವುದೋ ಒಂದಕ್ಕೆ ಸೀಮಿತವಾದಂಥ ವರ್ಡ್ ಅಲ್ಲ. So I think the whole set of people standing here, ಸ್ವಲ್ಪ ಡಿಸಿಪ್ಲಿನ್ ಬೇಕು ಜೀವನದಲ್ಲಿ ಎಲ್ಲೇ ಹೋಗ್ಬೇಕು ಅಂದ್ರೂ. ಹಿರಿಯರು ಮಾತಾಡ್ತಾ ಇದ್ದಾರೆ, ವೇದಿಕೆ ಮೇಲೆ ಮಾತಾಡ್ತಾ ಇದ್ದಾರೆ, ನೀವು ಮಾತಾಡ್ತಾ ಇದ್ದೀರಾ, ಒಂದ್ ಸ್ಪೀಕರ್ ಸಾಕಾಗ್ತಾ ಇಲ್ಲ, ಯಾರೂ ಕೇಳಿಸ್ಕೊತಾ ಇಲ್ಲ, ಬಟ್ ಎಲ್ಲರೂ ಮಾತಾಡ್ತಾ ಇದ್ದಾರೆ. Nice, I wish you all the best. ಮೊದಲನೇದಾಗಿ ನಾನು ಲೈಫಲ್ಲಿ ಗೊತ್ತಿರೋದು ಒಂದೇನಂದ್ರೆ, there are two things. One is mouth organ, ಇನ್ನೊಂದು ಆಕ್ಟಿಂಗ್. ಇವೆರಡಕ್ಕೂ ಪಕ್ಕಾ ಟ್ಯೂಟರ್ ಅಂತ ಸಿಗಲ್ಲ. ನೀವು ನೋಡಕ್ ಹೋದ್ರೆ ಆಕ್ಚುಲಿ ಮೌತ್ ಆರ್ಗನ್ ಅಲ್ಲಿ ಎಲ್ಲಿ ಯಾವ ಇನ್ಸ್ಟಿಟ್ಯೂಟ್ ಅಲ್ಲಿ you don't find tutor. ಯಾಕಂದ್ರೆ ಅದನ್ನ ನಾವೇ ಎಕ್ಸ್ಪ್ಲೋರ್ ಮಾಡ್ಬೇಕು. ಎಲ್ಲಿ ಗಾಳಿ ಬಿಟ್ರೆ ಯಾವ ಸ್ವರ, ಎಲ್ಲಿ ಗಾಳಿ ಎಳ್ಕೊಂಡ್ರೆ ಯಾವ ಸ್ವರ. So over the period of time ಹೋಗ್ತಾ ಹೋಗ್ತಾ it's a exploring. So mouth organ ಹೇಗೆ ಅಂದ್ರೆ ತುಂಬಾ ಒಂದು ಲಿಮಿಟೆಡ್, ಇಷ್ಟು ಇದೆ, ಇಷ್ಟು ಸೈಜ್ ಬರುತ್ತೆ, ಇಷ್ಟು ಉದ್ದ ಬರುತ್ತೆ, but then you can play any tune in this world, any tune. An actor is like that. ಸಂಸ್ಥೆಯಿಂದ ಒಬ್ಬ ಆಕ್ಟರ್ ಆಗಕ್ಕೆ ಸಾಧ್ಯ ಇಲ್ಲ, ಬಟ್ ಒಂದು ಸಂಸ್ಥೆ ಮೂಲಕ ಅವನನ್ನು ಅವ್ನು ಕಂಡುಹಿಡ್ಕೋಬಹುದು.
If somebody wants to act, there are practical ways and theoretical ways. Practical ways ಅಲ್ಲಿ ನನಗೆ ಗೊತ್ತಿರೋ ಹಾಗೆ ಕೆಲವರು ಅದೃಷ್ಟವಂತರಿದ್ದಾರೆ. ಶೂಟಿಂಗ್ ರೂಮಿಗೆ ಹೋಗೋಕ್ಕಾಗ್ಲಿ, ಯಾವ್ದು ಎಡಿಟಿಂಗ್ ರೂಮ್ ಹೋಗೋಕ್ಕಾಗ್ಲಿ, ಕಲಾವಿದರೊಟ್ಟಿಗೆ ತುಂಬ ಅಲ್ಲಿ ನೋಡಿದಿರಿ, ಮಧ್ಯದಲ್ಲಿ ಒಂದಿಷ್ಟು ಬಹಳ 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 ಶ್ರೇಷ್ಠವಾದಂಥ ನಮ್ಮ ಕರ್ನಾಟಕದ ಕೀರ್ತಿಗಳು, ಹೆಮ್ಮೆಯ ಕಲಾವಿದರಲ್ಲಿದ್ದಾರೆ. ಅವ್ರು ನಾವೆಲ್ಲ ಅವ್ರನ್ನ ಪರದೆ ನೋಡಿ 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 ನಾವು ಒಂದಿಷ್ಟು ಕಲ್ತಿರೋದು. ಕೆಲವರಿಗೆ ಕೆಲವು ಸಂಸ್ಥೆಗಳಿಗೆ ಹೋಗಿ ಅಭ್ಯಾಸ ಮಾಡುವಂತ ಒಂದು ಸೌಲಭ್ಯಗಳು ಸಿಗ್ತಾವೆ, ಅದು ನಮಗೆ ಸಿಕ್ಕಿರ್ಲಿಲ್ಲ. ಸೊ ಅಂತ ಒಂದು ಸಂಸ್ಥೆ ಅಂತ ಹೋದಾಗ ಅಗೇನ್ ಯಾರ್ದೋ ಸಕ್ಸಸ್ ನೋಡಿ ನಾವು ಆಕ್ಟರ್ ಆಗ್ಬೇಕು ಅಂತಂದ್ರೆ ದಯವಿಟ್ಟು ಬರಬೇಡಿ, ದಯವಿಟ್ಟು ಜಾಯ್ನ್ ಆಗ್ಬೇಡಿ, because it's something else. But passion ಅನ್ನೋದೊಂದು ಇದ್ರೆ ಲೈಫಲ್ಲಿ ಏನ್ ಬೇಕಾದ್ರೆ ಸಾಧಿಸ್ಬೋದು. But I think you need to love what you doing. You just need to love yourself for that. ಚಿತ್ರರಂಗಕ್ಕೆ ಬರೋಕೆ ಮುಂಚೆ ನಿಮ್ಮನ್ನ ನೀವು ಪ್ರೀತಿಸೋದ್ ಕಲೀರಿ ಫಸ್ಟ್. ಯಾರೇ ಆದ್ರೂ ಇದ್ರು ಅಷ್ಟೇ. ಅದನ್ನ ನೀವೇನ್ ಯಾವಾಗಲೂ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಾ, ಬೇರೆಯವ್ರ ಬಗ್ಗೆ ಯೋಚನೆ ಇಲ್ಲ ಅಂದ್ರೆ ಅದು ದೊಡ್ಡ ತಪ್ಪಲಾಗಿ ಆಗುತ್ತೆ. ದಯವಿಟ್ಟು ನಿಮ್ಮ ಬಗ್ಗೆನೇ ನೀವು ಯೋಚನೆ ಮಾಡಿ, ಚೆನ್ನಾಗಿರಿ. ಯಾಕಂದ್ರೆ ಸಿನಿಮಾದಲ್ಲಿ ಒಂದು ಗೊತ್ತಿರೋದು, ಫಸ್ಟ್ ಹೊಟ್ಟೆ ತುಂಬಬೇಕು, ಆಮೇಲೆ ಎಲ್ಲದೂ ಉದ್ಭವ ಆಗೋದು. ಕರೆಕ್ಟ್ ಅಲ್ವಾ? ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, today there are lot of people who want to teach, who want to do this kind of good work. ಅವರು ಈ ಪ್ಯಾಷನ್ಗೋಸ್ಕರನೇ ಇವ್ರು ಹೇಳಿದ್ರು. So I really appreciate that gentleman owner who is totally covered right now. ಅಲ್ಲ, ಅಡ್ವಾನ್ಸ್ ಕೊಟ್ಟಿಲ್ಲ, ಅಟ್ಲೀಸ್ಟ್ ನೋಡಕ್ ಒಂದು ಅವಕಾಶ ಮಾಡ್ಕೊಡಿ. ಬನ್ನಿ ಸರ್, ಅದಕ್ಕೂ ದೊಡ್ಡ ಮನ್ಸು ಬೇಕು, ಬನ್ನಿ. ಅಲ್ಲ, ದುಡ್ಡು ಇಸ್ಕೊಂಡೆ ಸ್ನೇಹ ಮಾಡೋದು ನನಗೆ ಅರ್ಥ ಆಗುತ್ತೆ. ಬನ್ನಿ. So I think he really needs, ಇಲ್ಲಿ ಯಾರು ಏನ್ ಸಹಾಯ ಮಾಡಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಮೇನ್ ಕ್ಯಾರೆಕ್ಟರ್ ಇವರು. ಇವರು actually, excuse me, yeah, thank you. So I think ಬಹುಶಃ ಯಾರ್ದು ಏನೇ ಕನಸಿರಲಿ ಏನೇ ಇರಲಿ, ಮೊದಲನೇ ಒಂದು ಕೈ ಹಿಡಿಯುವಂತ ಒಂದು ವ್ಯಕ್ತಿ ಅಂತ ಒಬ್ಬರು ಬಂದೇ ಬರ್ತಾರೆ ಜೀವನದಲ್ಲಿ. I think that is this gentleman here, and I think he owes it to ಇವರಿಗೆ ನೀವು ಫಸ್ಟ್ ಸನ್ಮಾನ ಮಾಡ್ಬೇಕು ನಮಗಲ್ಲ. So thank you sir. ಅಷ್ಟು ಅಷ್ಟೇ ನೀವು ಕುರ್ಚಿ ಹೊತ್ತಾ ಇದ್ದೇ ಇಲ್ಲ ಸರ್. ಕುರ್ಚಿಗಳಿಗೆ ಬಹಳ ಒದ್ದಾಡ್ತಾ ಇದೆ ಸರ್ ಈಗ ಪಾಪ. ಸೊ ಸೆಕೆಂಡ್ಲಿ, ಯತಿರಾಜ್ ಅವರಾಗ್ಲಿ ಅರವಿಂದ್ ಅವರಾಗ್ಲಿ ನನಗೆ ಬಹಳ ಹಳೆಯ ಪರಿಚಯ. ಒಂದು ನನಗೆ ಬಹಳ ಖುಷಿ ಆಗೋದು ಅವರಿಬ್ಬರು ಕಾಂಬಿನೇಷನ್ ಅಲ್ಲಿ ಅಂದ್ರೆ, ಒಬ್ರು ಮಾತೇ ಆಡಲ್ಲ, ಇನ್ನೊಬ್ರು ಮಾತೇ ನಿಲ್ಸಲ್ಲ. It's a good combination to have. At least somebody should speak, if not this much. And ಬಂದಿರುವಂತ ಅವರಲ್ಲಿ ಇರುವಂತಹ ಪ್ರತಿಯೊಬ್ಬರು, who is the faculty members, all have taken an initiative. ನಿಮ್ಮೆಲ್ಲ ಕನಸು ಹೇಗಿದೆಯೋ, I think ಅವರಿಗೂ ಅಷ್ಟೇ ದೊಡ್ಡ ಕನಸು ಇಟ್ಕೊಂಡೇ ಸ್ಟಾರ್ಟ್ ಮಾಡಿದ್ರಿ ತಾವು. So I just wish you all the best. And ನನಗೆ ದೀಪ ಬೆಳಗೋದ್ರಿಂದ ಹಿಡಿದು ಖುಷಿಯಾಗಿದ್ದೇನೆಂದ್ರೆ, ಅವ್ರು ಬರ್ತಾ ಇರೋದು ಮಾಧ್ಯಮ ವರ್ಗದಿಂದ ಆಕ್ಚುಲಿ. ಸೊ ಮಾಧ್ಯಮದ ಕೆಲವು ಹಿರಿಯರು ಬಂದು ದೀಪ ಹಚ್ಬೇಕು ಅಂತ at least I felt so. So thank you, Vasu sir and sir, for honouring that work. Again, cinema ಬಂದು is a very, very, very beautiful profession. Probably the only profession in this whole universe. ಹೇಗೆ ಅಂದರೆ, ಪ್ರತಿದಿನ ಹೊಸ ಮುಖಗಳು ಸಿಗ್ತವೆ, ಪ್ರತಿದಿನ ಹೊಸ ಜಾಗ, ಹೊಸ ಬಟ್ಟೆ, ಹೊಸ ಸ್ಕ್ರೀನ್, ಹೊಸ ಸೀನ್, ಮೂರ್ ಮೂರು ತಿಂಗಳಿಗೆ ಹೊಸ ಮತ್ತೊಂದು ಯೂನಿಟ್, ಮತ್ತೊಂದು ಸಿನಿಮಾ, ಮತ್ತೊಂದು ಕತೆ. ಈ ಸಿನಿಮಾದಲ್ಲಿ ಒಬ್ಬ ಕಳ್ಳನ ನಾವು ಓಡಿಸ್ತಾ ಇರ್ತೀವಿ, ಮುಂದಿನ ಸಿನಿಮಾದಲ್ಲಿ ಒಬ್ಬ ಪೊಲೀಸ್ ನಾನು ಓಡಿಸ್ತಾ ಇರ್ತಾರೆ. So if you realise actually, ಇಲ್ಲ ಯಾಕೆ ಹೇಳಿದೆ ಅಂತ ಹೇಳ್ತೀನಿ. ನಾವೆಲ್ಲರೂ we are all young. I mean, I am still young. ಬಹುಶಃ ಚಿನ್ನಗೌಡರು ಚಿಕ್ಕವರಾಗಿರ್ಬೇಕಾದ್ರೆ, ಲೈಕ್ let's ಚಿಕ್ಕವರು ಅಂದ್ರೆ somewhere I'm talking about seventh standard, eighth standard. ಅವಾಗ ಅವರು ಕೆಲವು ಸಿನಿಮಾಗಳನ್ನ ನೋಡಿ ಅವ್ರ ಮನೆಗಳಿಗೆ ಹೋಗಿ ಯಾವ್ದೋ ದೀಪಾವಳಿ ಇದು ಒಂದು ಬಂದೂಕ್ ಇಟ್ಕೊಂಡು ಗೋಡೆ ಹಿಂದೆ ಬಚ್ಚಿಟ್ಕೊಂಡು ಯಾರಿಗೋ ಢಮ್ ಢಮ್ ಅಂತ ಹೊಡೆಯೋದು, ಅವ್ರು ಬಚ್ಚಿಟ್ಕೊಳ್ಳೋದು, ನಾನು ಇದು ನೀನ್ ಅದು ಅನ್ನೋದು. ಇದೆಲ್ಲ ಮಾಡಿದ್ದು ಯಾವ ಏಜು? ಆ ಏಜ್. ನೋಡಿ, ನಾವೆಲ್ಲ ಈ ಏಜಲ್ಲಿ ಇದು ಮಾಡ್ತಾ ಇದೀವಿ. We still go around behind a wall and we fire and ಬೀಳ್ದಿರೋ ಗುಂಡಿಗೆ ಆ ಅಂತ. ಸೊ ಇದೆಲ್ಲ ಯಾರು ಮಾಡೋದು? ಮಕ್ಕಳು ಮಾಡೋದು. Basically, the only line I'm saying is, ಸಿನಿಮಾದಲ್ಲಿ you can never grow up, because if you grow up, you can never love cinema. You need to be a child to understand and love cinema. That is why ticket ಕೊಟ್ಟು ಒಳಗೆ ಬರೋರು ಅಷ್ಟೇ ಚೆನ್ನಾಗಿ ಮಕ್ಕಳಾಗ್ಬಿಟ್ಟು ನೀವು ನೋಡೋದು ಎಲ್ಲದೂ ಸುಳ್ಳು ಅನ್ನೋದು ಗೊತ್ತಿರುತ್ತೆ, ಬಟ್ ಎಲ್ಲದೂ ಸತ್ಯ ಅಂತ ನಂಬಿ ಆ ಕಲೆ ಒಟ್ಟಿಗೆ ತಾವು ಅಳ್ತೀರಿ, ನಗ್ತೀರಿ, ನಲಿತೀರಿ, ಬೈತೀರಿ, ಹೊಗಳ್ತೀರಿ, ತಬ್ಕೋತೀರಿ, ಗಳಿಸ್ತೀರಿ. So a child in us, all of us, ಆ ಒಂದು ಮಗು ಯಾವತ್ತು ಸಾಮಾಜಿಕವಾಗಿ ದೊಡ್ಡದಾಗ್ತಾರೆ, ದೊಡ್ಡದಾಗಿದ್ದೀವಿ ಹೊರತು ನಾವೆಲ್ಲರೂ ಒಳಗಡೆ ಇರೋ ಮಗು ಯಾವತ್ತೂ ಸತ್ತಿಲ್ಲ, ನಾವು ಸಾಯಕ್ ಬಿಡೋದು ಇಲ್ಲ. ಸಿನಿಮಾ ಒಂದು ಬ್ಯೂಟಿಫುಲ್ ಪ್ರಪಂಚ ನಿಮ್ಮನ್ನ ಇನ್ನೂ ಮಗುವಾಗಿರುತ್ತೆ. ಸೊ ಬರೋರೆಲ್ಲರೂ ಅಷ್ಟೇ ಇನ್ನೋಸೆಂಟ್ ಆಗಿ ಬರ್ತೀರಾ, ಅಷ್ಟೇ ಇನ್ನೋಸೆಂಟ್ ಆಗಿರಿ ಅಂತ ಹೇಳ್ತಾ, it's very beautiful always to come and start something like this. Arvind and Yathiraj, of course, are very close to me. I wish them all the best. And Chinnegowda sir, of course, ಇವತ್ತು ಅವರಿಗೆ ಪ್ರೊಫೈಲ್ ಅಲ್ಲಿ ನೋಡ್ತಾ ಇದ್ದೆ, ಈಗ ಅನ್ನಿಸ್ತು ಮುರಳಿ ವಯಸ್ಸಾದ್ರೆ ಹೆಂಗಿರುತ್ತೆ ಅಂತ. ಇವತ್ತೇ ನಾನು ಆಕ್ಚುಲಿ ಅಬ್ಸರ್ವ್ ಮಾಡಿದ ಸೈಡಲ್ಲಿ. Yeah, of course, with little more hair. ತುಂಬಾ ಒಂದು ಬಹಳ ಆಪ್ತರು ನಮ್ಮ ಕುಟುಂಬಕ್ಕೆ. ಅವ್ರು ಹೇಳಿದ 100%. ಯಾಕಂದ್ರೆ ನಾವು ಅವತ್ತು ಚಿನ್ನೇಗೌಡರು ನಮ್ಮ ಹೋಟೆಲ್ಗೆ ಬರ್ತಾ ಇದ್ರು ಅಂದ್ರೆ ಅವತ್ತಿಗೆ ನಾವು ನಮಗೆ ಸಿನಿಮಾದ ಒಂದು ಹುಚ್ಚಿತ್ತೆ ಹೊರತು ನಾವು ಸಿನಿಮಾದವ್ರು ಆಗಿರ್ಲಿಲ್ಲ. ಸೊ ಸಿನಿಮಾದವ್ರು ಯಾರನ್ನೇ ನೋಡಿದ್ರು ಬಹಳ ಹುಚ್ಚುಚ್ಚಲ್ಲೇ ಹೋಗ್ತಾ ಇದ್ವಿ. ಅದ್ರಲ್ಲಿ ಅವರು ನಮ್ಗೆ ಬಹಳ ಆಪ್ತರಾಗಿರೋದ್ರಿಂದ ಖುಷಿ ಖುಷಿಯಲ್ಲಿ ಹೋಗ್ತಾ ಇದ್ವಿ. Today I'm very honored that I'm a part of this wonderful faculty industry, and I'm even honored to be seated in front of you all with so much of love given to me. ಹಿರಿಯರಾದಂಥ ಬಹಳ ಎಕ್ಸ್ಪೀರಿಯನ್ಸ್ ವ್ಯಕ್ತಿ, ನಿರ್ಮಾಪಕ, ಚಿತ್ರಕರ್ತ, ಎಕ್ಸಿಕ್ಯೂಟಿವ್ ಎಲ್ಲರೂ ಆಗಿರುವಂಥ ನಮ್ಮ ಚಿನ್ನೇಗೌಡರ ಪಕ್ಕ ಬರೋಕ್ಕೂ ಇವತ್ತು ನಿಜವಾಗ್ಲೂ ಹೆಮ್ಮೆ ಪಡ್ತೀನಿ. ನಾನು ಯಾವತ್ತೋ ಒಂದು ದಿವಸ ಅನ್ಕೊಂಡಿದ್ದೆ ಕಲಾವಿದ ಆಗ್ತೀನಿ ಅನ್ನೋದು ಧೈರ್ಯ ನನಗೆ ಖಂಡಿತ. ಅದಂತೂ ಸುಳ್ಳು ನಾನು ಹೇಳಿದ್ರೆ. I always knew I'll be an actor. I always knew I'll be in film. I always knew I will not give up. But ಯಾವ ರೂಟಿಗೆ ಹೋಗ್ತಾ ಇದೀವಿ ಅನ್ನೋದು ಗೊತ್ತಿರುತ್ತೆ, ಎಲ್ಲಿ ಹೋಗ್ತೀವಿ ಅನ್ನೋದು ಗೊತ್ತಿರಲ್ವಲ್ಲ. ಸೊ ಎಲ್ಲೋ ಕರ್ಕೊಂಡು ಹೋಗ್ಬಿಟ್ಟಿದೆ, ಇನ್ನೂ ಕರ್ಕೊಂಡು ಹೋಗ್ತಾ ಇದೆ ಅಂದ್ರೆ I am very very honoured to the time which has been very kind to me. Honored to have such wonderful people like you in my life loving me. Honored to have such wonderful people who write still stories for me. Honored to have such wonderful media friends who still want to write about me. Honored to have such wonderful photographers. See, they love keeping me. So I'm honored, sir, and I'm honored all of you. Thank you so much. And ಪ್ರತಿಯೊಬ್ಬರು ಪ್ರೀತಿಯಿಂದ ನನಗೆ ನನ್ನಲ್ಲೂ ಬಹಳ ಕೊರತೆಗಳಿದೆ, ಆದರೆ ಅದನ್ನೆಲ್ಲ ಬಿಟ್ಟು when you accept me and when you honor me like this, I'm overwhelmed by that. So thank you so much. And ಸಂಸ್ಥೆ ಯಾವ ಮಟ್ಟಕ್ಕೆ ಬೆಳೆಯುತ್ತೆ ಅನ್ನೋದು ದೊಡ್ಡದಲ್ಲ, ಸಂಸ್ಥೆಗೆ ಬಂದಂತ ಆ ಪ್ರತಿಭೆಗಳು ಯಾವ ಮಟ್ಟಕ್ಕೆ ಬೆಳೀತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಸಂಸ್ಥೆ ಎಷ್ಟೇ ವರ್ಷ ಆದ್ರೂ ಇದೇ ಥರ್ಡ್ ಫ್ಲೋರ್ ಅಲ್ಲೇ ಇರುತ್ತೆ, ಇದರಿಂದ ಮೇಲೆ ಹೋಗೋಕೆ ಸಾಧ್ಯ ಇಲ್ಲ. ಇಲ್ಲಿ ಬರುವಂತ ಕಲೆಗಳು ಇದನ್ನೆಲ್ಲ ದಾಟಿ ಹೋಗ್ಲಿ ಅಂತ ನಾನು ಆಸೆ ಪಡ್ತೀನಿ. Thank you so much for having me here. And all the very best to all the faculty members, Yati, Arun. Stay happy, make everybody happy. Thank you so much.